ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಹಸಿ ಪಪ್ಪಾಯ ಉಪಯೋಗಿಸ್ಕೊಂಡು ಒಂದು ವೆರೈಟಿ ಆಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಬನ್ನಿ ನೋಡೋಣ ಏನು ಹೇಗೆ ಮಾಡೋದು ಅಂತ. ಅದಕ್ಕೋಸ್ಕರ ಒಂದು ಅರ್ಧ ಪಪ್ಪಾಯ ತಗೊಂಡಿದ್ದೀನಿ ನೋಡಿ. ಇದರ ಸಿಪ್ಪೆ ಎಲ್ಲ ತೆಗೆದು ತುಂಡು ಮಾಡಿ ತಂದಿದ್ದೀನಿ ಇವಾಗ. ಇನ್ನು ಇದನ್ನು ಬೇಯಿಸಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಇದನ್ನು ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದೆರಡು ವಿಸಿಲು ಬೇಯಿಸ್ತೀನಿ. ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಬಿಟ್ಟು ಇದನ್ನೊಂದು 2 ವಿಸಿಲ್ ತನಕ ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ಬೆಂದು ರೆಡಿ ಆಗಿದೆ, ಆವಿಯೆಲ್ಲ ಹೋಗಿ ರೆಡಿ ಆಗಿದೆ. ನೋಡಿ, ನಮಗೆ ಈ ರೀತಿ ಮುಟ್ಟುವಾಗ ಒಳ್ಳೆ ಸ್ಮ್ಯಾಶ್, ಮುಟ್ಟುವಾಗ ಅಷ್ಟು ಸಾಫ್ಟ್ ಆಗಿರಬೇಕು ಆ ರೀತಿ. ಅಂದರೆ ಪಪ್ಪಾಯ ಬೇಗ ಬೇಯುತ್ತೆ, ಆದ ಕಾರಣ ತೊಂದರೆ ಏನಿಲ್ಲ. ನೆಕ್ಸ್ಟ್ ಇದು ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದನ್ನು ಪೇಸ್ಟ್ ಮಾಡಿ ತರ್ತೀನಿ. ನೋಡಿ, ಪಪ್ಪಾಯ ಪೇಸ್ಟ್ ಇಲ್ಲಿ ರೆಡಿಯಾಗಿದೆ. ನೆಕ್ಸ್ಟ್ ನಾನಿಲ್ಲಿ 1 ಕಪ್ಪಿನಷ್ಟು ತುರಿದಿಟ್ಕೊಂಡಿರುವಂಥ ಬೆಲ್ಲ, ಅದಕ್ಕೆ 1/4 ಕಪ್ ನೀರು ಹಾಕ್ಬಿಟ್ಟು ಇಲ್ಲೊಂದು ಬೆಲ್ಲದ ಪಾಕ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಮೊದಲು ಬೆಲ್ಲ ಕರಗಿದೆ, ಇನ್ನು ಸ್ವಲ್ಪ ಪಾಕ ಬರಬೇಕಿದು, ಅಂದರೆ ಸ್ವಲ್ಪ ದಪ್ಪ ಬರಬೇಕು, ಹಾಗಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದು ಕರೆಕ್ಟಾಗಿ ಬಂದಿದೆ, ಸಾಕು. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನೊಂದು ಜರಡಿ ಉಪಯೋಗಿಸ್ಕೊಂಡು ಸೋಸ್ತೀನಿ, ಯಾಕಂದರೆ ಏನಾದರೂ ಕಸ ಏನಾದರೂ ಇದ್ದರೆ ಹೋಗಲಿ ಅಂತ. ಈ ರೀತಿ ಮಾಡಿದರೆ ನಮಗೆ ಧೈರ್ಯವಾಗಿ ಇದನ್ನು ಉಪಯೋಗಿಸ್ಬೋದು. ನೋಡಿ, ಫುಲ್ಲಾಗಿ ಹಾಕ್ಬಿಟ್ಟು ಇಲ್ಲಿ ಬೆಲ್ಲದ ಪಾಕ ನೋಡಿ ರೆಡಿಯಾಗಿದೆ. ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ. ಆಮೇಲೆ ಒಂದು ಪ್ಯಾನ್ ಬಿಸಿ ಮಾಡ್ತಾ ಇದ್ದೀನಿ. ಪ್ಯಾನ್ ಬಿಸಿ ಮಾಡಿಬಿಟ್ಟು ಒಂದು ಅರ್ಧ ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಳ್ಳಿ ಮೊದಲು. ಅದಕ್ಕೆ ಗೋಡಂಬಿ, ದ್ರಾಕ್ಷಿ ಎಲ್ಲ ಬೇರೆ ಏನಾದರೂ ನಡ್ಸ್ಬೇಕಿದ್ರೆ ಅದು ಸೇರಿಸ್ಬೋದು. ಹಾಕ್ಬಿಟ್ಟು ಸ್ವಲ್ಪ ಹುರಿಬೇಕು ಇದನ್ನು. ನೋಡಿ, ಹುರ್ಕೊಂಡಿದ್ದೀನಿ, ಇದು ರೆಡಿ ಆಗಿದೆ, ಸಾಕು. ಇನ್ನು ಇದನ್ನು ತೆಗಿತಾ ಇದ್ದೀನಿ. ನೆಕ್ಸ್ಟ್ ಅದೇ ಪ್ಯಾನಿಗೆ ಪುನಃ ಅರ್ಧ ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕ್ಬಿಟ್ಟು ಇದಕ್ಕೆ ನಾವು ಅವಾಗ ರುಬ್ಕೊಂಡಿದ್ದೀವಲ್ವ ಪಪ್ಪಾಯ, ಅದನ್ನು ಹಾಕ್ಬಿಟ್ಟು ಒಂದ್ಸಲ ಈ ರೀತಿ ಮಿಕ್ಸ್ ಮಾಡಬೇಕು, ಹುರಿಬೇಕು. ಅಂದರೆ ಈ ಬೆಂದಿದೆ ಆದರೂ ಕೂಡ ಈ ತುಪ್ಪದಲ್ಲಿ ಒಂದು 2ರಿಂದ 3 ನಿಮಿಷ ಹೊತ್ತು ಚೆನ್ನಾಗಿ ಈ ರೀತಿ ಫ್ರೈ ಮಾಡಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನೋಡಿ ರೆಡಿ ಆಗಿದೆ ಇವಾಗ. ಇನ್ನು ಇದಕ್ಕೆ ನಾನು ಸೇರಿಸ್ತಾ ಇರೋದು ರೋಸ್ಟ್ ಮಾಡಿರುವಂತಹ, ಅಂದರೆ ಹುರಿದಿಟ್ಕೊಂಡಿರುವಂತಹ ರವೆ 1/4 ಕಪ್ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಒಂದ್ಸಲ ಎಲ್ಲ ಕೂಡ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದು ಬೇಯಬೇಕು, ರವೆ ಕೂಡ ಬೇಯಬೇಕು. ಅದಕ್ಕೋಸ್ಕರ ಒಂದು ಅರ್ಧ ಕಪ್ ಹಾಲು ಕೂಡ ಸೇರಿಸ್ತಾ ಇದ್ದೀನಿ. ಹಾಲು ಅಥವಾ ನೀರು ಕೂಡ ಸೇರಿಸ್ಬೋದು, ತೊಂದರೆ ಏನಿಲ್ಲ. ಅಂದರೆ ಈ ರವೆ ಬೇಯೋದಕ್ಕೋಸ್ಕರ ನಾನಿಲ್ಲಿ ಹಾಕಿರೋದು. ಎಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟಿಲ್ಲದೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ರವೆ ಎಲ್ಲ ಬೆಂದು ಸೆಟ್ಟಾಗಿ ಸಿಕ್ಕಿದೆ ನಮಗೆ. ಎಲ್ಲ ಕೂಡ ಬೆಂದು ರೆಡಿ ಆಗಿದೆ ಇವಾಗ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಸ್ವಲ್ಪ ಪಿಂಚ್ ಅಂತೀವಲ್ವ ಅಷ್ಟೇ ಸಾಕು, ಹಾಕ್ಬಿಟ್ಟು ಎಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಹಾಕ್ತಾ ಇರೋದು ನಾವು ಆವಾಗ ರೆಡಿ ಮಾಡಿಟ್ಟಿರುವಂತಹ ಬೆಲ್ಲದ ಪಾಕ. ನೋಡಿ, ಇವಾಗ ಸ್ವಲ್ಪ ಪಾಕ ಸ್ವಲ್ಪ ಗಟ್ಟಿಯಾಗಿದೆ, ನಮಗೆ ಚೆನ್ನಾಗಾಗುತ್ತೆ. ಆಮೇಲೆ ಮಿಕ್ಸ್ ಮಾಡುವಾಗ ಬೇಗ ಸೆಟ್ಟಾಗಿ ಸಿಗುತ್ತೆ. ಹಾಕ್ಬಿಟ್ಟು ನೋಡಿ ಎಲ್ಲ ಕೂಡ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದ್ಸಲ ಗಂಟು ಕಟ್ಕೊಳ್ಳೋದಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಇವಾಗ ಫುಲ್ಲಾಗಿ ಮಿಕ್ಸ್ ಆಗಿದೆ. ಇನ್ನು ಇದೇನಿಲ್ಲ, ಚೆನ್ನಾಗಿ ಕೈಯಾಡಿಸ್ತಾ ಇದ್ದರೆ ಸಾಕು. ತಳ ಬಿಟ್ಟು ಬರೋ ತನಕ ಇದನ್ನು ಇದೇ ರೀತಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಬಂದರೆ ಆಯಿತು. ಆಮೇಲೆ ನಾನು ಇದಕ್ಕೆ ಸ್ವಲ್ಪ ತುಪ್ಪ, ಇವಾಗ 1 ಟೀ ಸ್ಪೂನಷ್ಟು ತುಪ್ಪನೂ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಎಲ್ಲ ಕೂಡ ಇದೇ ರೀತಿ ಮಿಕ್ಸ್ ಮಾಡಿಬಿಟ್ಟು ತಳ ಬಿಟ್ಟು ಬರಬೇಕು. ಅಷ್ಟೊತ್ತು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಮಾಡಿದರೆ ಹಬ್ಬ ಪರಿಮಳನೇ ಸೂಪರ್ ಆಗಿರುತ್ತೆ. ಒಂದು ವೆರೈಟಿ ಆಗಿರುವಂಥ ಒಂದು halwa ಇಲ್ಲಿ ರೆಡಿ ಮಾಡಿರೋದು. ಅಂದರೆ ಹಸಿ ಪಪ್ಪಾಯ halwa ನೀವು ನೋಡಿರ್ಬೋದು, ಆದರೆ ಈ ರೀತಿ ನೀವು ಇದುವರೆಗೆ ಟ್ರೈ ಮಾಡಿರಲ್ಲ. ಖಂಡಿತ ಇದನ್ನೊಂದು ಸಲ ಟ್ರೈ ಮಾಡಿ ನೋಡಿ ಸಾಕು. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ನಾವು ಆವಾಗ ಹುರಿದಿಟ್ಕೊಂಡಿರುವಂಥ ಗೋಡಂಬಿ ದ್ರಾಕ್ಷಿ ಎಲ್ಲ ಇದೆಯಲ್ವಾ, ಅದನ್ನು ತುಪ್ಪ ಸವರಿದ ಇದಕ್ಕೆ ಹಾಕ್ಬಿಟ್ಟು ಅದರ ಮೇಲ್ಗಡೆ ನಾನು ಈ halwa ಸೆಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಬಿಳಿ ಎಳ್ಳು ಕೂಡ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಈ ರೀತಿ ಸೆಟ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಒಂದು halwa ಇಲ್ಲಿ ರೆಡಿ ಆಗುತ್ತೆ. ಇನ್ನು ಇದು ಸ್ವಲ್ಪ ಆರಲಿ, ಆರಿದ ಮೇಲೆ ನಮಗೆ ಇದನ್ನು ಕಟ್ ಮಾಡೋಣ. ಇಲ್ಲ ನಿಮಗೆ ಸ್ಪೂನಲ್ಲಿ ಹಾಗೆ ಸರ್ವ್ ಮಾಡ್ತೀರಾ ಆ ರೀತಿನೂ ಮಾಡ್ಬೋದು, ತೊಂದರೆ ಏನಿಲ್ಲ. ನೋಡಿ, ನಾನಿಲ್ಲಿ ಪ್ಲೇಟಿಗೆಲ್ಲ ಹಾಕ್ಬಿಟ್ಟು ಕಟ್ ಮಾಡಿಬಿಟ್ಟು ಸರ್ವ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ರುಚಿಯಾಗಿರುವಂತಹ ಹಸಿ ಪಪ್ಪಾಯ ಉಪಯೋಗಿಸ್ಕೊಂಡು ಮಾಡಿರುವಂಥ ಒಂದು ವೆರೈಟಿ ಆಗಿರುವಂಥ healthy ಆಗಿರುವಂಥ ಒಂದು halwa ನೋಡಿ ರೆಡಿ ಆಗಿದೆ. ಇದುವರೆಗೆ ನೀವು ಈ ರೀತಿ ಟ್ರೈ ಮಾಡಿಲ್ಲ ಅಂದರೆ ಇವತ್ತೇ ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಒಂದು ವೇಳೆ ನೀವು ಈ ವಿಡಿಯೋ ಫೇಸ್ಬುಕ್ ಪೇಜಲ್ಲಿ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಿಕ್ಕೂ ಮರಿಬೇಡಿ. Okay, thank you.